ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಹಳ ಮುಖ್ಯವಾಗಿ ಇವತ್ತು ಜೈ ಶ್ರೀರಾಮ್ ಘೋಷಣೆಯನ್ನು ಮಾಡ್ತಾ ಇದ್ದೇವೆ. ನನ್ನ ಒಂದು ಈ ಸಂದರ್ಭದೊಳಗೆ ಪಾಪಿಗಳು, ನಿರ್ಗತಿಕರು ನಮ್ಮ ಜೀವನ ಹಾಳು ಮಾಡಿ ಆರಾಮಾಗಿ ಕುಂತಿರ್ತಕ್ಕಂಥ ಈ ಸರ್ಕಾರ ನಮಸ್ತೆ ಮಸ್ತಲ ಮಾತೃಭೂಮಿ ಅಂತಂದು RSSನವ್ರು ಹೇಳ್ತಾರಪ್ಪ. ನಾವು ಲೈವ್ ಬಂದಿದ್ದು ಉದ್ದೇಶ, ಕರ್ನಾಟಕ ಸರ್ಕಾರ ಈ ಕೂಡಲೇ ಒಂದು ಹೊಸ ಯೋಜನೆಯನ್ನು ಜಾರಿ ಮಾಡಲು ಒಂದು ವಿಶೇಷ ತಂಡವನ್ನು ರಚನೆ ಮಾಡಿದೆ. ಆ ಇಂಟೆಲಿಜೆನ್ಸಿ ಪ್ರಕಾರ ಒಂದು ಉದ್ಯೋಗಿಗಳಿಗೆ ಉದ್ಯೋಗದ ಭರವಸೆಯನ್ನು ನೀಡುವ ಸಲುವಾಗಿ ಹಾಗೂ ಈ ರಾಜ್ಯದ ಜನ ಪ್ರತಿಭಾವಂತರಿಗೆ ನ್ಯಾಯ ದೊರಕಿಸುವ ಸಂದರ್ಭದ ಸಲುವಾಗಿ ಸಾಕಷ್ಟು ಮುಂದಾಲೋಚನೆಯನ್ನು, ಧ್ಯೇಯಗಳನ್ನು ತೆಗೆದುಕೊಂಡಿದೆ. ಹಾಗಂದ ಮಾತ್ರಕ್ಕೆ ಬಹುಶಃ ಲೈವಲ್ಲಿ ಬಂದಿರತಕ್ಕಂಥ ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರ್ಬೋದು, ದಸರಾ ಈ ಕರ್ನಾಟಕದ ಒಂದು ಪ್ರಸಿದ್ಧ ಹಬ್ಬ. ಮನೆ ಮನೆಯಲ್ಲಿ ನಾವು ಈ ದಸರಾ ಹಬ್ಬ ಆಚರಣೆ ಸಂದರ್ಭದೊಳಗೆ ಬನ್ನಿ ಕೊಡೋದ್ರ ಮೂಲಕ ನಮ್ಮ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಬನ್ನಿಯ ಸಂಕೇತ ಅಂದ್ರೆ ಸ್ನೇಹಮಯ ಸಂಕೇತ. ಈಗ ಲೈವಲ್ಲಿ ಬರ್ತಕ್ಕಂಥ ಸಾಕಷ್ಟು ಜನಕ್ಕೆ ನಾನು ಹೇಳೋದಿಷ್ಟೇ, ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಈ ಕೂಡಲೇ ಸರ್ಕಾರ ಕೆಲವೊಂದಿಷ್ಟು ಉದ್ಯೋಗಿಗಳಿಗೆ ಮತ್ತು ನಿರುದ್ಯೋಗಿಗಳಿಗೆ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದೆ. ಕೂಡಲೇ ಸರ್ಕಾರ ಒಂದು ದಸರಾ ಪ್ರಯುಕ್ತ ಒಂದಿಷ್ಟು ಯೋಜನೆಯನ್ನು ರೂಪರೇಷವನ್ನು ಹಾಕಿಕೊಂಡಿದೆ. ಹಾಗಾಗಿ ಈ ಸಂದರ್ಭದೊಳಗೆ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಯುವ ಜನತೆಗೆ, ಯುವಕರನ್ನು ಯುವಕರಿಗೆ ಒಂದು ದಾರಿದೀಪವಾಗಿ ರಾಜ್ಯ ಸರ್ಕಾರ ಒಂದು ಮೀಸಲಾತಿಯಲ್ಲಿ 3 ವರ್ಷದ ಹೆಚ್ಚಳವನ್ನು ಒಂದು ಬಾರಿಗೆ ಕೊಡಬೇಕಂತ ಕೂಡ ನಿರ್ಧಾರವನ್ನು ತೆಗೆದುಕೊಂಡಿದೆ. ಅಷ್ಟೇ ಅಲ್ಲ, ಇವತ್ತು ಮೈಸೂರು ಮಹಾರಾಜರ ಒಂದು ಆಶ್ರಮದಲ್ಲಿ ಒಂದು ದಸರಾ ಹಬ್ಬವನ್ನು ಆಚರಣೆ ಮಾಡಿದ ಸಂದರ್ಭದೊಳಗೆ ಶಿಕ್ಷಕರ ನೇಮಕಾತಿಯ ಒಂದು ಪ್ರಕ್ರಿಯೆಯನ್ನು ಕೂಡ ಚಾಲನೆ ಮಾಡಲು ಪ್ರಾರಂಭ ಮಾಡ್ತಾ ಇದೆ. ಶಿಕ್ಷಕರ ಒಂದು ನೇಮಕಾತಿಯನ್ನು ಕೂಡ ನೇಮಕ ಜಾರಿಯನ್ನು ಮಾಡಬೇಕು ಅಂತ ಈ ಸಂದರ್ಭದೊಳಗೆ ಸರ್ಕಾರ ಒಂದು ದಿಟ್ಟ ಹೆಜ್ಜೆಯನ್ನು ಮುಂದಿಟ್ಟಿದೆ. ಮತ್ತು ಸರ್ಕಾರದ ಒಂದು ರೂಪುರೇಷವನ್ನು, ನೇಮಕಾತಿ ರೂಪುರೇಷವನ್ನು ಕೂಡ ರೆಡಿ ಮಾಡಿಕೊಂಡಿದೆ. ಹಾಗಾಗಿ ಮತ್ತು ಈ ಗ್ಯಾರಂಟಿ ಯೋಜನೆಗಳನ್ನು ಹೊರತುಪಡಿಸಿ ಒಂದಿಷ್ಟು ಬದಲಾವಣೆಯನ್ನು ತರುವ ರೂಪುರೇಷವನ್ನು ಕೂಡ ಸರ್ಕಾರ ಅಂದ್ಕೊಂಡಿದೆ ಅಂತ ಬಲ್ಲದ ಮೂಲಗಳಿಂದ ತಿಳಿದುಕೊಂಡಿದೆ. ದಸರಾ ಹಬ್ಬದ ನಿಮಿತ್ತ ನಮ್ಮ ಮುಖ್ಯಮಂತ್ರಿಗಳು ಕೂಡ ಯಾವುದೇ ನಾಯಕತ್ವದಲ್ಲಿ ಬದಲಾವಣೆ ಆಗುವುದಿಲ್ಲ ಅಂತ ಕೂಡ ವಿಶೇಷ ನಿರ್ಧಾರವನ್ನು ಸ್ಪಷ್ಟಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ನಾಯಕತ್ವದ ವಿಚಾರ ಕೂಡ ಗೊಂದಲಮಯವಾಗಿರ್ತಕ್ಕಂಥದ್ದು ಅಂತ ಸಿದ್ದರಾಮಯ್ಯನವರು ಇದನ್ನು ವ್ಯಕ್ತಪಡಿಸಿದ್ದಾರೆ. ನಾಯಕತ್ವ ಬದಲಾವಣೆ ಕೇವಲ ಮಾತುಕತೆಯೇ ಆಗಿಲ್ಲ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಸುಮಾರು ಯುವಕರಿಗೆ ಒಂದು ಯೋಜನೆಯನ್ನು ಮನಮುಟ್ಟುವ ಸಲುವಾಗಿ ಮತ್ತು ಇಲ್ಲಿ ಏನು 3 ವರ್ಷದ ಮೀಸಲಾತಿಯನ್ನು ಒಂದು ಬಾರಿಗೆ ಕೊಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ಆಮೇಲೆ ಈ ದಸರಾ ಹಬ್ಬಕ್ಕೆ ತಾವೆಲ್ಲರೂ ಲೈವಲ್ಲಿ ಬಂದಿದ್ದೀರಾ. ದಸರಾ ಹಬ್ಬವನ್ನು ಕರ್ನಾಟಕದಲ್ಲಿ ಆಚರಣೆ ಮಾಡ್ತಾ ಇದ್ದೀರಾ. ಹಾಗಾಗಿ ಈ ರಾಜ್ಯದ ಜನ ಕರ್ನಾಟಕದ ಒಂದು ದಸರಾ ಹಬ್ಬವನ್ನು ಆಚರಣೆ ಮಾಡೋ ಸಂದರ್ಭದೊಳಗೆ ನಾವು ದಸರಾ ಅಂತಂದರೆ ಈ ಒಂದು ವಿಜಯದ ಸಂಕೇತವನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ. ರಾಮನ ಒಂದು ವಿಜಯ, ರಾವಣನ ಸಂಹಾರದ ದಿನವನ್ನಾಗಿ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಇವತ್ತು RSS ಉದ್ಘಾಟನೆ, RSS ಒಂದು ಶಾಖೆ ಉದ್ಘಾಟನೆಯಾಗಿ 100 ವರ್ಷ ಕೂಡ ಆಯಿತು ಅಂತ ಹೇಳ್ತಾ ಇದ್ದಾರೆ. ಭಾಳ ಮುಖ್ಯವಾಗಿ ಸರ್ಕಾರ ತನ್ನ ಒಂದು ಯೋಜನೆಯೊಳಗೆ ಇಲ್ಲಿ ಏನು ಪ್ರಸ್ತಾಪ ಮಾಡ್ತಾ ಇದೆ ಅಂತಂದರೆ, ಕೂಡಲೇ ನೇಮಕಾತಿಯನ್ನು, ನಾನು ಪದೇ ಪದೇ ಅದು ಕೂಡಲೇ ನೇಮಕಾತಿಯನ್ನು ಜಾರಿಗೆ ಮಾಡಬೇಕು ಅನ್ನೋದು ಕೂಡ ಒಂದು ಮಟ್ಟಿಗೆ ನಿರ್ಧಾರ. ಎರಡನೇದು, ನಾಯಕತ್ವದಲ್ಲಿ ಬದಲಾವಣೆ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಆಮೇಲೆ ಈ ದಸರಾ ಹಬ್ಬದಲ್ಲಿ ನಾವು ವಿಶೇಷವಾಗಿ ತಾವೆಲ್ಲರೂ ಗೊತ್ತಿರುವ ಹಾಗೆ ಬನ್ನಿ ಕೊಡೋದ್ರ ಮೂಲಕ ಒಬ್ಬರನ್ನೊಬ್ಬರ ಸ್ನೇಹದ ಸಂಬಂಧವನ್ನು ಬೆರೆಸ್ತಾ ಇದ್ದೇವೆ. ಹಾಗಾಗಿ ಬನ್ನಿ ಹಬ್ಬದ ಎಲ್ಲರಿಗೂ, ಕರ್ನಾಟಕದ ಜನತೆಗೆ, ಲೈವ್ ಬಂದಿರತಕ್ಕಂಥ ಎಲ್ಲರಿಗೂ ನಾನು ಬನ್ನಿ ಹಬ್ಬದ ಪ್ರಯುಕ್ತ ತಮ್ಮೆಲ್ಲರಿಗೂ ಬನ್ನಿ ಹಬ್ಬದ ವಿಶೇಷ ಒಂದು ವಿಶೇಷ ನಮನವನ್ನು, ವಿಶೇಷ ಹಾರೈಕೆಯನ್ನು ಸಲ್ಲಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಮತ್ತೊಮ್ಮೆ ತಿಳಿಸುತ್ತಾ, ಸರ್ಕಾರದ ಯೋಜನೆಗಳನ್ನು ಒಂದು ಮನಮುಟ್ಟುವಲ್ಲಿ ನೇಮಕಾತಿ ಪ್ರಕ್ರಿಯೆಯನ್ನು ಚಾಲನೆಗೊಳಿಸುವ ಸಂದರ್ಭದ ಪ್ರಯುಕ್ತ ಸರ್ಕಾರ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಹಾಗಾಗಿ ಈ ಸರ್ಕಾರದ ಒಂದು ಹೆಜ್ಜೆಯನ್ನು ನಾವು ಸ್ವಾಗತ ಬಯಸೋಣ. ಲೈವ್ನಲ್ಲಿ ಬಂದಿರತಕ್ಕಂಥ ಸಾಕಷ್ಟು ಮಹಿಳೆಯರಿಗೆ ಗೊತ್ತಿರ್ತಕ್ಕ ಇರಲಿ, ಇವತ್ತಿನ ದಿನಗಳಲ್ಲಿ ನೇಮಕಾತಿ ಪ್ರಕ್ರಿಯೆಗೆ ಕ್ಯಾಲೆಂಡರ್ ಇವೆಂಟ್ ಕೂಡ ಮಾಡಬೇಕು ಅಂತ ಕೂಡ ಸರ್ಕಾರ ನಿರ್ಧಾರ ಮಾಡಿದೆ. ಕ್ಯಾಲೆಂಡರ್ ಇವೆಂಟ್ಗಳನ್ನು ಮಾಡಿ ಮತ್ತು ಹೊಸ ಯೋಜನೆಯನ್ನು ತಂಬರಬೇಕು ಅಂತ ಕೂಡ ಸರ್ಕಾರ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇವತ್ತು ಭಾಳ ವಿಶೇಷವಾಗಿ ನಮ್ಮ ಅರಮನೆಯ ಒಂದು ಆವರಣದಲ್ಲಿ ದಸರಾ ಹಬ್ಬ ಭಾಳ ವಿಜೃಂಭಣೆಯಿಂದ ಆಯಿತು. ದಸರಾ ಹಬ್ಬದಲ್ಲಿ ಒಂದೇ ಒಂದು ಘಟನೆ ನಡೆದು ಹೋಗಿಬಿಡ್ತು. ಎತ್ತುಗಳು ಪಿರಂಗಿಗೆ ಒಂದು ಒಯ್ತಿರ್ತಕ್ಕಂಥ ಎರಡು ಜೋಡಿ ಎತ್ತುಗಳು ಏನು ಮಾಡಿದ್ವು ಅಂದರೆ, ಜನಸಾಮಾನ್ಯರನ್ನು ನೋಡಿ ಅಲ್ಲಿ ಬೆದರಿದ್ವು ಅಂತ ಮಾಹಿತಿ ಬಂತು. ಬೆದರಿದ ನಂತರ ಆ ಎತ್ತುಗಳು ಏನು ಮಾಡ್ತವಪ್ಪ ಅಂದರೆ ನೇರವಾಗಿ ಅರಮನೆಯ ಒಳಗಡೆ ಹೋದವು. ಸೊ ಹಾಗಾಗಿ ಅಲ್ಲಿ ಕೆಲವೊಂದಿಷ್ಟು ಸಮಯ ಗೊಂದಲವನ್ನೇ ಉಂಟಾಯಿತು. ಅದು ಒಂದು ಹೊರತುಪಡಿಸಿ ಕೂಡಲೇ ಸರ್ಕಾರ ವಿದ್ಯಾವಂತರಿಗೆ ಮತ್ತು ಪ್ರತಿಭಾವಂತರಿಗೆ ನೇಮಕಾತಿ ಪ್ರಕ್ರಿಯೆಯನ್ನು ಚಾಲನೆ ಮಾಡ್ತೈತೆ ಅಂತ ಒಂದು ಆದೇಶವನ್ನು ಕೂಡಲೇ ಹೊರಡಿಸ್ತೈತೆ. ಆಮೇಲೆ ಮೀಸಲಾತಿಯನ್ನು ಒಂದು ವಿಚಾರವಾಗಿ ಈ ಕೂಡಲೇ ಸರ್ಕಾರ ನಿರ್ಧಾರ ತೆಗೆದುಕೊಳ್ತೈತೆ ಅಂತ ಕೂಡ ಒಂದು ಸ್ಪಷ್ಟ ಮಾಹಿತಿ ಇದೆ. ಹಾಗಾಗಿ ಎಲ್ಲ ಲೈವಲ್ಲಿ ಬಂದಿರತಕ್ಕಂಥ ಎಲ್ಲ ಮತ್ತು ಸಾಕಷ್ಟು ಮಹನೀಯರಿಗೂ ದಸರಾ ಹಬ್ಬದ ಪ್ರಯುಕ್ತವಾಗಿ ನಾನು ವಿಶೇಷವಾದ ಒಂದು ನಮನವನ್ನು ಸಲ್ಲಿಸ್ತಿದ್ದೇನೆ. ಆಮೇಲೆ ಅಷ್ಟೇ ಅಲ್ಲ, ಒಬ್ಬ ನ್ಯೂಸ್ ಆ್ಯಂಕರಿನ ಒಂದು ವಿಶೇಷ ಒಂದು ಏನಪ್ಪ ಅಂದ್ರೆ ಹಗರಣ, ಅಂದ್ರೆ ಅವರ ಒಂದು ಅಕ್ರಮ ಸಂಬಂಧ, ನಟಿಯ, ಕೇರಳದ ನಟಿಯ ಜೊತೆ ಅಕ್ರಮ ಸಂಬಂಧವನ್ನು ನಮ್ಮ ಲಾಯರ್ ಜಗದೀಶ್ ಅವರು ಕೂಡ ಅದನ್ನು ಮುಂದಿಟ್ಟಿದ್ದಾರೆ. ಅದು ಕೂಡ ಒಂದು ಸದ್ಯದಲ್ಲಿ ನ್ಯೂಸ್ ಆಗ್ತಕ್ಕಂಥ ವಿಚಾರ. ಸೊ ಆಮೇಲೆ ದರ್ಶನ್ ಅವರ ವಕೀಲರು ಕೂಡ ಇಲ್ಲಿ ಏನಪ್ಪ ದಸರಾದ ಪ್ರಯುಕ್ತ ದಸರಾ ಇಲ್ಲಿ ಅವರು ಯಾವುದೇ ರೀತಿಯಾದಂಥ ಏನು ನಮ್ಮ ಆಶೆ ಆಮಿಷಗಳನ್ನು ತೋರಿಸ್ಪಡಿಸಿಲ್ಲ. ಹಾಗಾಗಿ ಕರ್ನಾಟಕದ ಜನತೆ ಭಾಳ ಉತ್ಸುಕರಾಗಿ ಇಲ್ಲಿ ಲೈವಲ್ಲಿ ಬಂದಿದ್ದೀರಿ. ಅವರ ಎಲ್ಲರಿಗೂ ಹೇಳೋದಿಷ್ಟೇ, ಸರ್ಕಾರದ ಮುಂದಿನ ವಿಶೇಷ ನಿರ್ಧಾರ, ಭಾಳ ಮುಖ್ಯ ವಿಶೇಷ ನಿರ್ಧಾರ ಏನಪ್ಪ ಅಂತಂದ್ರೆ, ನೇಮಕಾತಿಯಲ್ಲಿ ಯುವಕರಿಗೆ ಒಂದು ಹೊಸ ಚೈತನ್ಯವನ್ನು ತುಂಬಿಕೊಡೋದು, ಕ್ಯಾಲೆಂಡರ್ ಇವೆಂಟ್ಗಳನ್ನು ಮಾಡುವುದು ಅಷ್ಟೇ ಅಲ್ಲ, ಮತ್ತು ಶಿಕ್ಷಕರ ನೇಮಕಾತಿ, ಅತಿಥಿ ಉಪನ್ಯಾಸಕರ ಒಂದು ನೆನಗುದಿಗೆ ಬಿದ್ದಿರ್ತಕ್ಕಂಥ ನೇಮಕಾತಿಯನ್ನು ಕೂಡ ಮೇಲೆ ತರುವ ಒಂದು ವಿಶ್ವಾಸವನ್ನು ಈಗಿನ ಸರ್ಕಾರ ತೆಗೆದುಕೊಳ್ತಾ ಇದೆ. ಹಾಗಾಗಿ ಲೈವ್ ಬಂದ ಎಲ್ಲ ನನ್ನ ಮಹಿಳೆಯರಿಗೆ ಮತ್ತೊಮ್ಮೆ ಅವರಿಗೆ ಈ ವಿಚಾರವನ್ನು ಸ್ಪಷ್ಟಪಡಿಸಿ, ಸೊ ನಾನು ಮತ್ತೆ ಮತ್ತೊಂದು ವಿಚಾರ ನಿಮ್ಮೆದುರಿಗೆ ತಂಬರ್ತೀನಿ. ಅಲ್ಲಿವರೆಗೆ bye bye, good night, take care.